ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ರಾಷ್ಟ್ರೀಯ ಕಾಲುಬಾಯಿ ಲಸಿಕಾ ಅಭಿಯಾನಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನಲ್ಲಿ ಜಾನುವಾರುಗಳಿಗೆ ಲಸಿಕೆ ಹಾಕುವ ಮೂಲಕ ಚಾಲನೆ ನೀಡಲಾಯಿತು. ಇದೇ ವೇಳೆ ಜಾನುವಾರುಗಳ ಮಾಲೀಕರಲ್ಲಿ ಲಸಿಕೆ ಹಾಕಿಸುವ ಕುರಿತು ಅರಿವು ಮೂಡಿಸುವ ಭಿತ್ತಿಪತ್ರವನ್ನು ಬಿಡುಗಡೆ ಮಾಡಲಾಯಿತು. ನೆಲಮಂಗಲ ನಗರಸಭೆಯ ಅಧ್ಯಕ್ಷ ಎನ್. ಗಣೇಶ್, ಪಶುಸಂಗೋಪನೆ ಇಲಾಖೆಯ ಉಪನಿರ್ದೇಶಕ ಡಾ ಜಗದೀಶ್ ಕುಮಾರ್, ಸಹಾಯಕ ನಿರ್ದೇಶಕ ಡಾ ಶಿವರಾಮ್, ವಿಶೇಷ ತಾಲೂಕು ದಂಡಾಧಿಕಾರಿ ಕವತಿ, ವೈದ್ಯರಾದ ಡಾ ಮಧುಸೂದನ್, ಡಾ ನಾಗರಾಜ್, ಮಲ್ಲೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಎನ್. ಗಣೇಶ್, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಜಂಟಿಯಾಗಿ ಜಾನುವಾರುಗಳಿಗೆ ಲಸಿಕೆ ಹಾಕಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಎರಡು ಸಾವಿರದ ಮೂವತ್ತರ ವೇಳೆಗೆ ದೇಶದಲ್ಲಿ ಕಾಲುಬಾಯಿ ರೋಗ ಮುಕ್ತ ಮಾಡುವ ಗುರಿ ಹೊಂದಿವೆ.
ಈ ಒಂದು ಕಾರ್ಯಕ್ರಮ ತುಂಬಾ ಶ್ಲಾಘನೀಯ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿರೋದು ಇನ್ನೂ ಶ್ಲಾಘನೀಯ ಅಂತ ಭಾವಿಸಿ ಎಲ್ಲರೂ ರೈತಾಪಿ ವರ್ಗದವರು ಎಲ್ಲ ಅವರವರ ಜಾನುವಾರುಗಳಿಗೆ ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನು ಪಡಿಬೇಕು. ಎಲ್ಲ ನೀವು ಕಾಲುಬಾಯಿ ರೋಗದ
ರೈತರು ತಮ್ಮ ಜಾನುವಾರುಗಳಿಗೆ ಲಸಿಕೆ ಹಾಕಿಸುವಂತೆ ಮನವಿ ಮಾಡಿದರು.
ಎರಡ್ ಸಾವಿರದ ಮೂವತ್ತಕ್ಕೆ ಇದು ಸಂಪೂರ್ಣ ಈ ಕಾಯಿಲೆಯಿಂದ ನಿರ್ಮ ನಿರ್ಮೂಲ ಆಗುತ್ತೆ ಅಂತ ಏನು ಈ ಕೇಂದ್ರ ಸರ್ಕಾರದ ಈ ಪ್ರಾಯೋಜಿತ ಕಾರ್ಯಕ್ರಮವನ್ನು ಎಲ್ಲ ನಮ್ಮ ನೆಲಮಂಗಲ ತಾಲೂಕಿನ ಎಲ್ಲ ರೈತಾಪಿ ಜನನೂ ಇದು ಸದುಪಯೋಗ ಪಡಿಸ್ಕೊಂಡು ಈ ಕಾಯಿಲೆನ ನಿರ್ಮೂಲನೆ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಆತ್ಮಸಂತೋಷದಿಂದ ಹೇಳ್ಕೊಳ್ತಾ ಇದ್ದೀನಿ.
ಡಾಕ್ಟರ್ ಜಗದೀಶ್ ಕುಮಾರ್, ಕಾಲುಬಾಯಿ ರೋಗ ಬರದಂತೆ ತಡೆಯಲು ಜಾನುವಾರುಗಳಿಗೆ ಲಸಿಕೆ ಹಾಕಿಸಬೇಕು.
ಸಂದೇಶ
ಈ ಮೂಲಕ ತಮ್ಮ ಜಾನುವಾರುಗಳಿಗೆ ರೋಗ ಬರದಂತೆ ನೋಡಿಕೊಳ್ಳಬೇಕು ಎಂದು ತಿಳಿಸಿದರು.
ಅಥವಾ ನಮ್ಮ ಒಂದು ಜಿಲ್ಲೆ ಅಥವಾ ಒಂದು ಒಂದು ಗ್ರಾಮ ಆಗಲಿ, ನಾವು ರಾಸುಗಳನ್ನ ಏನು ದೇವರಂತ ಏನು ಭಾವಿಸ್ತೀರೋ ಅದಕ್ಕೆ ದಯವಿಟ್ಟು ಲಸಿಕೆ ಹಾಕಿಸಿ. ಕಾಯಿಲೆ ಬರೋದನ್ನು ತಡೆಗಟ್ಟಿ ತಡೆಗಟ್ಟಬೇಕು ಹೊರತು ಕಾಯಿಲೆ ಬಂದ ಮೇಲೆ ಅದನ್ನು ಚಿಕಿತ್ಸೆ ಕೊಡೋದಕ್ಕಿಂತ ಕಾಯಿಲೆ ಬರದೇ ಮಾಡೋದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು ಅಂತೇಳಿ ಎಲ್ಲ ನಾನು ಕಳಕಳಿಯಾಗಿ ಕೇಳ್ಕೊಳ್ತೀನಿ.
ಡಾಕ್ಟರ್ ಶಿವರಾಮ್, ಕಾಲುಬಾಯಿ ಲಸಿಕಾ ಅಭಿಯಾನವನ್ನು ಇಂದಿನಿಂದ ಡಿಸೆಂಬರ್ ಎರಡರವರೆಗೆ ಒಂದು ತಿಂಗಳ ಕಾಲ ಆಯೋಜಿಸಲಾಗಿದೆ. ರೈತರ ಮನೆ ಬಾಗಿಲಿಗೆ ತೆರಳಿ ಜಾನುವಾರುಗಳಿಗೆ ಲಸಿಕೆ ನೀಡಲಾಗುತ್ತಿದೆ. ಇದರ ಪ್ರಯೋಜನವನ್ನು ಜಾನುವಾರುಗಳ ಮಾಲೀಕರು ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ದಯಮಾಡಿ ಅದಕ್ಕೆ ಯಾವುದೂ ಕೂಡ ಗಾಬರಿ ಆಗೋದು ಅವಶ್ಯಕತೆ ಇರೋದಿಲ್ಲ. ದಯಮಾಡಿ ನೀವು ಯಾರಾದರೂ ಕೆಲವರು ಹಾಕ್ಸ್ಕೊಳ್ಳಲ್ಲ, ಹಾಕ್ಸ್ಕೊಳ್ದಿದ್ದವರಿಗೆ ನೀವು ಗಂಟು ಬರುತ್ತೆ ಅಥವಾ ಇನ್ನೊಂದೇನೋ ಆಗುತ್ತೆ ಅನ್ನೋ ಉದ್ದೇಶದಿಂದ ಹಾಕ್ಸ್ಕೊಳ್ತಾರಲ್ಲ, ಸ್ವಯಂ ಪ್ರೇರಿತರಾಗಿ ಬರಬೇಕು. ಪಕ್ಕದವ್ರಿಗೂ ಕೂಡ ನೀವು ಪ್ರೇರಣೆ ನೀಡಿ ಹಾಕ್ಸ್ಕೊಳ್ಳೋಂಗೆ ಉತ್ತೇಜನ ನೀಡಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೇನೆ.